Hi everyone, welcome to another video. In this video we discuss about 9th class Marusinchana activity book model answer. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿಯ ಇಂಗ್ಲಿಷ್ ವಿಷಯದ ಮರುಸಿಂಚನ ಒಂದು ಚಟುವಟಿಕೆ ಪುಸ್ತಕದಲ್ಲಿ ಬರುವಂತಹ ಪೀರಿಯಡ್ 8, ಈ ಪೀರಿಯಡ್ 8 ನಲ್ಲಿ ಡಿಸ್ಕಷನ್ ಮಾಡುವಂತ ವಿಷಯ ಯಾವ್ದಿದೆ ಅಂದಾಗ ಟಾಪಿಕ್ Greetings ಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಈ ಒಂದು Greetings ಗೆ ಸಂಬಂಧಿಸಿದಂತೆ ಕೊಟ್ಟಿರುವಂತಹ ವರ್ಕ್ ಶೀಟ್ಗಳು ಯಾವುದು, ಅವುಗಳನ್ನು ಯಾವ ರೀತಿಯಾಗಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಇತರ ಒಂದು ಟಾಪಿಕ್ ಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋ ವೀಕ್ಷಿಸಾದ ನಂತರ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡುವುದರ ಮೂಲಕ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿರುವಂತಹ ವರ್ಕ್ ಶೀಟ್ ಇರುವಂತದ್ದು 23 ವರ್ಕ್ ಶೀಟ್ ನಲ್ಲಿ ಏನ್ ಕೊಟ್ಟಿದ್ದಾರೆ, ಅದನ್ನ ಯಾವ ರೀತಿಯಾಗಿ ನಾವು ಪ್ರಾಕ್ಟೀಸ್ ಮಾಡಿಕೊಳ್ಬೇಕು ಅನ್ನೋದನ್ನ ಇಲ್ಲಿ ನೋಡೋಣ. Match the greetings in the bubbles with their suitable response given in the emoji. ಇಲ್ಲಿ ಬಬಲ್ಸ್ಗಳು ಮತ್ತು ಎಮೋಜಿ, ಇಲ್ಲಿ ಬಬಲ್ಸ್ ಗಳಿರುವಂತದ್ದು ಎಮೋಜಿಗಳು ಇರುವಂತದನ್ನ ನೀವು ಗಮನಿಸ್ತಾ ಇರುವಂತದ್ದಾಗಿದೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ, Greetings ಗಳನ್ನ ಬಬಲ್ಸ್ ನಲ್ಲಿ ಕೊಟ್ಟಿದ್ದಾರೆ. ಇನ್ನು ಅದಕ್ಕೆ ಇರುವಂತ ರೆಸ್ಪಾನ್ಸ್ ಗಳನ್ನ ಏನ್ ಮಾಡಿದ್ದಾರೆ, ಎಮೋಜಿಗಳಲ್ಲಿ ಕೊಟ್ಟಿರುವಂತದ್ದು ಆಗಿದೆ. ಇವುಗಳನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ಮ್ಯಾಚ್ ಮಾಡ್ಬೇಕಾಗಿರುವಂತದ್ದು. Write them in the space given. ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ, ಆ ಸ್ಪೇಸ್ ನಲ್ಲಿ ಇವುಗಳ ಸರಿಯಾದ ಜೋಡಿಗಳನ್ನ ಮಾಡಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ನೋಡಿ, ಬಬಲ್ಸ್ಗಳು ಮತ್ತು ಎಮೋಜಿಗಳು ವಿವಿಧ ರೀತಿಯಲ್ಲಿ ಇರುವಂತದ್ದಾಗಿದೆ. ಇಲ್ಲಿ ಗಮನಿಸಿ, how are you, nice to meet you, hi, good morning, ಇನ್ನು ಗುಡ್ ಬಾಯ್. ಇಲ್ಲಿ ನೋಡಿ, ಇಲ್ಲಿ I am fine, thank you, hello, very good morning, bye, have a nice day, ಇನ್ನು ನೈಸ್ ಟು ಮೀಟ್ you. ಈ ರೀತಿಯಾಗಿ ಇಲ್ಲಿ ಬಬಲ್ಸ್ ಮತ್ತು ಎಮೋಜಿಗಳನ್ನ ನೀವು ಗಮನಿಸಬಹುದಾಗಿರುವಂತದ್ದು. ಇಲ್ಲಿ ಬಬಲ್ಸ್ ಗಳಿವೆ, ಎಮೋಜಿಗಳು ಈ ರೀತಿಯಾಗಿರುವಂತದ್ದು. ಅವುಗಳಿಗೆ ಸಂಖ್ಯೆಗಳನ್ನು ಕೊಟ್ಟಿರುವಂತದ್ದು 1 2 3 ಇನ್ನು 4 ಇರುವಂತದ್ದಾಗಿದೆ. ಇನ್ನು ಎಮೋಜಿಗಳಿಗೂ ಸಹ 1 2 3 4 ಸಹ ಇಲ್ಲಿರುವಂತದ್ದಾಗಿದೆ. ಇವುಗಳನ್ನ ಜೋಡಿಸಿ ಯಾವುದಕ್ಕೆ ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೀವು ಗಮನಿಸಬಹುದು ಯಾವುದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅನ್ನೋದನ್ನ ಗಮನಿಸಿ ಈಗ ಉತ್ತರಿಸಿಕೊಂಡು ಬರೋಣ. ಮೊದಲನೇದಾಗಿ how are you, ಇದಕ್ಕೆ ರೆಸ್ಪಾನ್ಸ್ ಬರುವಂತದ್ದು I am fine, thank you. ಯಾರಿಗಾದ್ರೂ ಭೇಟಿ ಮಾಡಿದಾಗ how are you ಅಂತ ಹೇಳಿ ಕೇಳ್ತೇವಲ್ಲ, how are you, ಇದಕ್ಕೆ ರೆಸ್ಪಾನ್ಸ್ ಬರುವಂತದ್ದು I am fine, thank you. ಇನ್ನು ಎರಡನೇ ನೋಡಿ, hi good morning. Hi good morning ಅಂತ ಯಾರಿಗಾದ್ರೂ ಹೇಳಿದಾಗ ರೆಸ್ಪಾನ್ಸ್ ಏನ್ ಬರುವಂತದ್ದು, ಹಲೋ ವೆರಿ ಗುಡ್ ಮಾರ್ನಿಂಗ್. ಇನ್ನು ನೈಸ್ ಟು ಮೀಟ್ you, ಇದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ, nice to meet you too.
ಇನ್ನು ಗುಡ್ ಬೈ, ಗುಡ್ ಬೈ ಹೇಳಿದಾಗ ಅವ್ರು ಹೇಳುವಂಥದ್ದು bye, have a nice day ಹೇಳಿರುವಂತದ್ದು ಇಲ್ಲಿ ಮ್ಯಾಚ್ ಮಾಡುವಂತದ್ದಾಗಿದೆ. ಈ ರೀತಿಯಾಗಿ ಇಲ್ಲಿ ನಾವು ಮ್ಯಾಚ್ ಮಾಡಬಹುದಾಗಿರುವಂತದ್ದಾಗಿದೆ. ನೀವು ಸಹ ಇಲ್ಲಿ ಗಮನಿಸಿ ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನ ಆಲೋಚನೆ ಮಾಡಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಇನ್ನು Worksheet 24 ಗೆ ಸಂಬಂಧಿಸಿದಂತೆ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡ್ಕೊಂಡು ಬರೋಣ. Can you identify the greetings in the dialogues below? ಇಲ್ಲಿ ಡೈಲಾಗ್ಸ್ ನಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಇರುವಂತಹ Greetings ಗಳನ್ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದು. Mark the greetings and response in the given conversation. ಇಲ್ಲಿ Greetings ಗಳು ಮತ್ತು ರೆಸ್ಪಾನ್ಸ್ಗಳು ಎರಡೂ ಇರುವಂತದ್ದಾಗಿದೆ, ಅವುಗಳನ್ನ ಮಾರ್ಕ್ ಮಾಡಬೇಕಾಗಿರುವಂತದ್ದು. ಇಲ್ಲಿ ಅಂಡರ್ಲೈನ್ ಮಾಡಿ ಮಾರ್ಕ್ ಮಾಡಿರುವಂತದನ್ನು ನೀವು ಗಮನಿಸಬಹುದು. ಇನ್ನು write them in the respective boxes given below. ಇವುಗಳನ್ನ ಮಾರ್ಕ್ ಮಾಡೋದ್ರ ಜೊತೆಗೆ ರೆಸ್ಪೆಕ್ಟಿವ್ ಬಾಕ್ಸ್ ನಲ್ಲಿ ಬರೆದುಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಅವುಗಳನ್ನ ಬರೆದು ಪ್ರಾಕ್ಟೀಸ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಗಮನಿಸಿ ನೋಡಿ ಏನ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಬಾಕ್ಸ್ ಇರುವಂತದನ್ನ ನೀವು ನೋಡ್ತಾ ಇದ್ದೀರಿ. ಹಾಗೆ ಈ ಕಡೆ ಒಂದು ಬಾಕ್ಸ್ ಇರುವಂತದನ್ನ ನೀವು ಗಮನಿಸುವಂತದ್ದು ಆಗಿರ್ತದೆ. ನಾವು ಒಂದೊಂದೇ ಬಾಕ್ಸ್ಗೆ ಸಂಬಂಧಿಸಿದಂತೆ ಹೇಗೆ ಐಡೆಂಟಿಫೈ ಮಾಡೋದು ಅನ್ನೋದನ್ನ ನೋಡ್ಕೊಂಡು ಇಲ್ಲಿ ನೋಡಿ, Meeting a new student at school. ಒಬ್ಬ ಒಂದು ಹೊಸ ಸ್ಟೂಡೆಂಟ್ಗೆ ಮೀಟ್ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂತಹ ಗ್ರೀಟಿಂಗ್ ಮತ್ತು ರೆಸ್ಪಾನ್ಸ್ ಗಳನ್ನ ಗಮನಿಸಬಹುದಾಗಿರುವಂತದ್ದಾಗಿದೆ. Sara, hi there I am Sara, what's your name? ಇಲ್ಲಿ ಹೇಳ್ತಾ ಇರುವಂತದ್ದು ನೀವು hi there I am Sara ಅಂತ ಹೇಳ್ತಾ ಇರುವಂತದ್ದಾಗಿದೆ. ಹಾಗೆ Raju, hi Saraha, I am Raju, nice to meet you ಅಂತ ಹೇಳ್ತಾ ಇರುವಂತದ್ದಾಗಿದೆ. ನೆಕ್ಸ್ಟ್ ನೋಡ್ರಿ, Saraha, nice to meet you too ಅಂತ ಹೇಳಿ ಬಂದಿರುವಂತದನ್ನ ನೀವು ಗಮನಿಸಿ. ನೈಸ್ ಟು ಮೀಟ್ you ಅನ್ನೋದಕ್ಕೆ ರೆಸ್ಪಾನ್ಸ್ ಏನ್ ಬಂದು nice to meet you too ಅಂತ ಹೇಳಿ ಬಂದಿರುತ್ತೆ. Raju, are you new here? Raju, yeah, just moved from another city ಅಂತ ಹೇಳಿ ಇಲ್ಲಿ ಗ್ರೀಟಿಂಗು ಮತ್ತು ರೆಸ್ಪಾನ್ಸ್ ಗಳನ್ನು ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಹಾಗೆ ಇಲ್ಲಿ greeting a teacher in the hallway, Sanvi, good morning sir ಇಲ್ಲಿರುವಂತದ್ದು ನೋಡಿ ಗಮನಿಸುವಂತ. ಹಾಗೆ teacher, good morning Sanvi response ಇರುವಂತದನ್ನ ನೀವು ಗಮನಿಸುವಂತದ್ದು. How are you today Sanvi? I am doing well sir, thank you, how about your sir ಅಂತ ಹೇಳಿರುವಂತದ್ದು. Teacher, I am doing great, thank you for asking ಅಂತ ಹೇಳಿ ಬರುವಂತದ್ದಾಗಿದೆ. ಈ ಎರಡು ಬಾಕ್ಸ್ಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಐಡೆಂಟಿಫೈ ಮಾಡುವಂತದ್ದಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಎರಡು ಬಾಕ್ಸ್ಗಳಿರುವಂತದನ್ನು ನೀವು ಗಮನಿಸುವಂತದ್ದಾಗಿದೆ. ಇವುಗಳಿಗೆ ಸಂಬಂಧಿಸಿದಂತೆ ನೋಡೋಣ. Greeting a friend at a casual gathering. Casual gathering ಗೆ ಸಂಬಂಧಿಸಿದಂತೆ ಇಲ್ಲಿ ಮೀಟ್ ಆಗಿರುವಂತದ್ದು. ರಜನಿ, ಹಾಯ್ ಸರ ಶರತ್ ಅಂತ ಹೇಳಿರುವಂತದ್ದು. What's up? Next ನೋಡಿ ಇಲ್ಲಿ Sharath, hi Rajani, not much, just enjoying the party, how about you? Rajani, same here, have you tried the snacks?
They are delicious. Sharath, not yet, let's go. ಇಲ್ಲಿ ಅಂಡರ್ಲೈನ್ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಇನ್ನು ಇಲ್ಲಿ ನೋಡಿ, meeting a friend for lunch, ಲಂಚ್ಗೆ meet ಆಗಿರುವಂತಹ ಸಂದರ್ಭದಲ್ಲಿರುವಂತದ್ದು. Sanchit, hi Satvik, nice to meet you, nice to meet you ಬಂದಿರುವಂತದ್ದಾಗಿದೆ. Satvik, hi hi Sanchit, I feel the same you, I feel the same you ಅಂತ ಹೇಳಿ ರೆಸ್ಪಾನ್ಸ್ ಬಂದಿರುವಂತದ್ದು. How have you been? Sanchit, I have been busy but good. What about you? Satvik, busy too. Shall we order some food? Sanchit, yes of course ಅಂತ ಹೇಳಿ ಇಲ್ಲಿ ಬಂದಿರುವಂತಹ ಮೀಟಿಂಗ್ ಸಂದರ್ಭದಲ್ಲಿರುವಂತಹ ಒಂದು ಗ್ರೀಟಿಂಗ್ ಮತ್ತು ರೆಸ್ಪಾನ್ಸ್ ಗಳನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಏನ್ ಮಾಡ್ಬೇಕಾಗಿದೆ? Write the greetings and response for the following contexts and play the rules in the class. ಇಲ್ಲಿ ಕ್ಲಾಸ್ ನಲ್ಲಿ ಇವುಗಳನ್ನ ಪ್ಲೇ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, Greetings ಗಳನ್ನ ಇಲ್ಲಿ ಕಲೆಕ್ಟ್ ಮಾಡಿ ಅಂತ ಹೇಳಿರುವಂತದ್ದು, ಇಲ್ಲಿ ರೆಸ್ಪಾನ್ಸ್ ಗಳನ್ನ ಕಲೆಕ್ಟ್ ಮಾಡಿ ಅಂತ ಹೇಳಿರುವಂತದ್ದು. ಗುಡ್ ಮಾರ್ನಿಂಗ್ ಸರ್, ಇಲ್ಲಿ ಗುಡ್ ಮಾರ್ನಿಂಗ್ ಸಾನ್ವಿ ರೆಸ್ಪಾನ್ಸ್ ಇರುವಂತದ್ದು. ಇಲ್ಲಿ hi hi Saraha, nice to meet you, nice to meet you too. Hi Satvik, nice to meet you. Hi Sachit, I feel the same way. ನೋಡಿ ಇಲ್ಲಿ ಗ್ರೀಟಿಂಗ್ ನಲ್ಲಿ ಹಾಯ್ ಶರಹ, ಹಾಯ್ ರಜನಿ. ಇಲ್ಲಿ ಈ ರೀತಿಯಾಗಿ ಗ್ರೀಟಿಂಗ್ ಮತ್ತು ರೆಸ್ಪಾನ್ಸ್ ಗಳನ್ನ ಕಲೆಕ್ಟ್ ಮಾಡಿ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು ನೋಡಿ ಇಲ್ಲಿ greeting a friend on his or her birthday ಸಂದರ್ಭದಲ್ಲಿ ಯಾವ ರೀತಿಯಾಗಿ ಗ್ರೀಟಿಂಗ್ ಇವೆ ಮತ್ತು ರೆಸ್ಪಾನ್ಸ್ ಇವೆ ಅನ್ನೋದನ್ನ ಕಲೆಕ್ಟ್ ಮಾಡಬೇಕಾಗಿರುವಂತದ್ದು. Anu, hi Manu, how are you? Next ನೋಡಿ ಇಲ್ಲಿ Manu, hello Anu, I am fine, thank you. Anu, many many happy returns of the day dear Manu, thank you very much. ಇಲ್ಲಿ ನೋಡಿ ಎರಡನೇದ್ರಲ್ಲಿ greeting and response our head master while asking for a leave in a letter. ಇಲ್ಲಿ ಲೀವ್ ಕೇಳ್ತಾ ಇರುವಂತಹ ಸಂದರ್ಭದಲ್ಲಿ good morning sir, I am Anu of class 9th. I have a severe headache, please grant me one day leave sir, and I much obliged to you sir ಅಂತ ಹೇಳಿ ಈ ರೀತಿಯಾಗಿ ಇಲ್ಲಿ ಗ್ರೀಟಿಂಗ್ ಮತ್ತು ರೆಸ್ಪಾನ್ಸ್ ಗಳನ್ನ ಬರೆದುಕೊಂಡು ಬರಬಹುದಾಗಿರುವಂತದ್ದು. ಇಲ್ಲಿ ನಾವು ಮಾಡೆಲ್ ಆಗಿ ಈ ರೀತಿಯಾಗಿ ಬರೆದುಕೊಂಡು ಬಂದಿರುವಂತದ್ದಾಗಿ ನೀವು ಸಹ ಇನ್ನೂ ಹೆಚ್ಚಿನ ಹೆಚ್ಚಿನ ಆಲೋಚನೆ ಮಾಡಿ ಈ ರೀತಿಯಾಗಿ ಕಲೆಕ್ಟ್ ಮಾಡಿ ಉತ್ತರಿಸುತ್ತಾ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನ ಶೇರ್ ಮಾಡಿ. ಇತರ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.